ಥೋ, ಎಷ್ಟೇ ಸುಮ್ಮನೆ ಇರ್ಬೇಕಂದ್ರೂ ಒಂಥರ ಬೇಜಾರೇ ಹೋಗಲ್ಲ. ಭಾಳ ಮನ್ಸಿಗೆ ಬೇಜಾರಾಯ್ತು ನಿನ್ನೆ ಕೇಳ್ದಲ್ಲಿಂದ. ಎಂತ ಮಾಡೋದು ನಾವಾರು, ಎಂತ ಮಾಡಂಗಿದ್ದೀವಿ? ಹತ್ರ ಮುಟ್ಟ ಇದ್ದಿದ್ರೆ ಒಂದು ಹೋಗೋ ಮಖ ನೋಡ್ಕೊಂಡಾರು ಬರ್ಬೋದಿತ್ತು. ಇಲ್ಲಿಂದ ಅಲ್ಲಿಗೆ ನಾವು ಹೋಗೋರೊಳಗೆ ಅವರು ಇದೇ ಮುಗ್ದೇ ಹೋಗಿರ್ತದೇನು, ಗೊತ್ತಾಗದೆ ಹೋತು. ಮಾತ್ರ ಅಂಥವ್ರಿನ್ನೊಬ್ರು ಹುಟ್ಟಲ್ಲಪ್ಪ, ಅಂಥವ್ರಿನ್ನೊಬ್ರು ಹುಟ್ಟಕ್ಕೆ ಆಗೋದೇ ಇಲ್ಲ. ಏನು ಒಂದೊಂದು ಇದನ್ನು ಬರೆದ್ರೆ ಹೆಂಗೆ? ನಮ್ಮ ಮನೆಯಲ್ಲೇ ಇಲ್ಲ, ಆಚೆ ಈಚೆ ಮನೇಲಿ ಅಂಥದ್ದು ಆತ ಅದೇನೋ ಅನ್ಬೇಕು. ಹಂಗೆ ನಮಗೆ ಮಲೆನಾಡರಿಗೆ ಅಷ್ಟು ಘನ ಗೊತ್ತಾತಿತ್ತು ಆ ಕಡೆ ಜೀವನ ಹೆಂಗದೆ ಅಂತ. ಆ ಥರ ಬರೀತಿದ್ರು. ದೇವರ, ಅಷ್ಟು ಸಣ್ಣ ಮಿದ್ಲಲ್ಲಿ ಎಷ್ಟು ಬುದ್ಧಿ ಇಟ್ಟಿದ್ನೋ ಏನು. ಇನ್ನು ಸ್ವಲ್ಪ ಪುಸ್ತಕ ಬರ್ದಾರ.
ಸೀತಾ, ಸೀತಾ, ಎಲ್ಲೂ ಹೋಗಿ ಹೊಕ್ಕುತ್ತದ, ಮನೆಯಲ್ಲೇ ಇರ್ತದೆ. ಒಂದು ಗಳಿಗೆ ಈಚೆಗೆ ಎಲ್ಲ ಕಾಣಂಗೆ ಕೇಳಂಗೆ ಇರಲ್ಲಪ್ಪ. 24 ಗಂಟೆ ಅದು ಏನು ಕೆಲಸ ಮಾಡ್ತದೋ. ಏ ಸೀತಾ, ಓ ನೀನು ಇಲ್ಲಿದ್ದೀಯೇನು? ಏನೇ ಎಂತಾತೆ ಸೀತಾ, ಎಂತಾತೆ? ಮಕ ಯಾಕೆ ಹಂಗೆ ಸಣ್ಣ ಮಾಡ್ಕೊಂಡಿಯ? ಯಾರು ಎಂತ ಹೇಳಿದ್ರು? ಪುಟ್ಟಕ್ಕೆ ಫೋನ್ ಮಾಡಿತ್ತಾನೆ? ಪಟಾಕಿ ಫೋನ್ ಮಾಡಿದ್ನಾ? ಮಾತಾಡ್ದ ಎಲ್ಲ ಘನ ಗದರಂತ. ಎಂತಕ್ಕೆ ಹಂಗೆ ಮಕ ಮಾಡ್ಕೊಂಡಿಯ ಮಾರತಿ, ಹೇಳೋ ಏನಾತೋ?
ಅಯ್ಯೋ ಇಲ್ಲ ಮಾರ್ರ, ನೀವು ಎಂತಕ್ಕೆ ಒಂದೇ ಸಮ ಹಂಗೆ ಇದು ಮಾಡ್ತೀರಿ? ಹುಡುಗರ ಎಲ್ಲ ಜನ ಗದರಪ್ಪ. ಫೋನ್ ಮಾಡಿ ಒಂದ್ಸತಿ ಮಾತಾಡಿದೆ. ಎಸ್.ಎಲ್. ಭೈರಪ್ಪ ತೀರ್ಕೊಂಡಿದ್ದು ಇದರಲ್ಲಿ ಟಿವಿಲಿ ಸ್ವಲ್ಪ ಹೊತ್ತು ನೋಡ್ತಾ ಕೂತ್ನಾ, ನಂಗೆ ಅಲ್ಲಿ ನೋಡೋಕ್ಕೂ ಒಂಥರ ಬೇಜಾರಾದಂಗೆ ಆಯ್ತು. ಅದಕ್ಕೆ ಸುಮ್ಮನೆ ಈಚೆಗೆ ಬಂದು ಕೂತೆ. ಎಂಥ ಮನುಷ್ಯ ಅಂದರೆ ಹೆಂಗೆ ಬರೆದಿದ್ರು. ಕಾಲೇಜಿಗೆ ಹೋಗೋಷ್ಟೊತ್ತಿಗೆ ಯಾರ್ಯಾರ ಕೈಲೆಲ್ಲ ಬೇಡಿ ಓದೋದು ಅವ್ರ ಕಾದಂಬರಿ ಅಂದರೆ.
ಮಾರತಿ ತೆಗಿಯತ್ಲಗಿ, ನಾನು ಒಂದ್ಸತಿ ಹೆದ್ರು ಹೋದೆ. ಎಂಥದೇನ ಅಂತ ಇಲ್ಲ ಆಚೆ ಈಚೆಗೆಲ್ಲ ಆಗೋದಕ್ಕೂ ನೀನು ಇಲ್ಲಿ ಬಂದು ನೋಡೋ ತನಕ ಹಿಂಗೆ ಕೂತಿದ್ಕು ಯಾರೋ ಏನೋ ಇದಾಗ್ಯಾರಂತ ನೀನು ನೋಡ್ರಿ ಏನು ನಿನ್ನ ದೊಡ್ಡಪ್ಪನ ಮಕ್ಕಳ ಚಿಕ್ಕಪ್ಪನ ಮಕ್ಕಳ ಅನ್ಬೇಕು. ವಯಸ್ಸಾಗಿತ್ತು ಅವರಿಗೆ. 94 ವರ್ಷದ ಮೇಲೆ ಮತ್ತೆ ಇನ್ನೂ ಬದುಕು ಬದುಕು ಅಂದರೆ ಎಷ್ಟು ವರ್ಷ ಬದುಕದ? ಸುಮ್ಮನೆ ಇರೋ, ಏನು ಬೇಜಾರು ಮಾಡ್ಕೊಳೋದು ನೋಡಿದ್ರೆ.
ಅಲ್ಲ, ಒಳ್ಳೆ ಕತೆ ಆತಲ್ಲ ನಿಮ್ದು. 94 ವರ್ಷ ಆಗಿದೆ ಅಂದರೆ ಅವರು ತೀರ್ಕೊಂಡ್ರೆ ಬೇಜಾರಾಗಲ್ಲ? ಓದಬೇಕಿತ್ತು ಅವ್ರು ಬರೆದಿದ್ದು ಒಂದೊಂದು ಇದನ್ನು, ಅವಾಗ ಗೊತ್ತಾತಿತ್ತು ನಿಮಗೆ ಬೇಜಾರಾತದ ಏನಾಗ್ತದೆ ಅಂತ.
ನೋಡು, ಈಗ ಒಂದೊಂದೇ ಸತ್ಯ ಬೈಲಿಗೆ ಬರ್ತಾ ಇದಾವೆ. ಮನೇಲಿ ಓದ್ಲಿ ಅಂತೇಳಿ ಕಾಲೇಜಿಗೆ ಕಳ್ಸಿದ್ರೆ ಅಲ್ಲಿ ಹೋಗಿ ಇದನ್ನೇ ಮಾಡಿದ್ದು, ಕಾದಂಬರಿ ಓದಿದ್ದು.
ಸುಮ್ಮನೆ ಇರಿ ಮಾರ್ರೆ, ಎಷ್ಟೊತ್ತಿಗೂ ಒಂದೇ ಥರ ಮಾತಾಡ್ತಿರ್ಬೇಡಿ. ನಾ ಅದನ್ನಾರು ಮಾಡಿದೆ, ನಿಮಗೆ ಮಾವಿನ ಮರದ ಮೇಲೆ ಕೂತ್ಕೊಂಡು ಮನೆಗೆ ಬರಲಲ್ಲ. ಶಾಲೆಗಾರು ಹೋಗಿದ್ದೆ ನಾನು, ನೀವು ಅದನ್ನು ಮಾಡ್ಲಲ್ಲ. ಹ್ಞೂ, ಹೇಳಿ ಮಾರ್ರೆ, ನೀವು ಹೇಳ್ದಂಗೆ ಕೂತ್ರೆ ಹಂಗೆ ಇದಾಗೋದು, ಕೆಲಸ ಆಗಲ್ಲ. ನಡೀರಿ, ಉಣ್ಣಕ್ಕಿಕ್ತೀನಿ ನಡೀರಿ. ಅನಿಲ ಸಿಕ್ಕಿದ್ನಾ? ಎಂತ ಮಾತಾಡ್ಬೇಕು ಅಂತಿದ್ರಲ್ಲ, ಇಲ್ಲಿಗೆ ಬರೋಕೆ ಹೇಳಬೇಕಿತ್ತು ಅತ್ಲಾಗೆ.
ಇಲ್ಲ ಮಾರತಿ, ಅನಿಲ್ ಸಿಕ್ಕಲ. ಸಿಕ್ಕಕ್ಕೆ ನಾನು ಅಲ್ಲಿ ಹೋಗ್ಲೇ ಇಲ್ಲ. ಹೋಗ್ಬೇಕಾರೆ ಮುಂಚೆ ಒಂದು ಸುದ್ದಿ ಗೊತ್ತಾತಪ್ಪ, ನನ್ನ ಕೈಕಾಲೇ ತಣ್ಣಗಾದಂಗೆ ಆತು ಒಂದು ಸತಿ. ಅದನ್ನು ಹೇಳೋಣ ಅಂತ ಬಾ ಅಂದ್ರೆ ನೀ ನೋಡಿದ್ರೆ ಈ ಥರ ಮಾಡ್ಕಿ ಕೂತೀಯ.
ಎಂತದ್ರಿ? ಯಾರಿಗೆ ಎಂತ ಆತ?
ಆಗದು ದೊಡ್ಡ ಅನಾಹುತನೇ ಆಗಿ ಹೋಗಿದೆ. ದೊಡ್ಡರ ಮನೆ ಸುದ್ದಿ ಅಲ್ಲ, ಹಾಗಾಗಿ ಪ್ರಚಾರಕ್ಕೆ ಬರಲ್ಲ. ಈಗ ನಮ್ಮಂಗಿದ್ದರ ಮನೇಲಿ ಆಗಿದ್ರೆ ಇಷ್ಟೊತ್ತಿಗೆ ಏನು ಇಡೀ ತಾಲೂಕಿಗೆ ತುಂಬ ಹೋತಿತ್ತು. ಈಗ ಅನಿಲಿಗೆಲ್ಲ ಗೊತ್ತು, ಅವ ಏನು ನನ್ನ ಹತ್ರ ಬಾಯ್ ಬಿಡಲ್ಲ. ಅವರಿಬ್ರು ಪಾಪಣ್ಣ ಅವ ಮಾತಾಡ್ಕಿತಾರೆ. ನಾನು ಅದಕ್ಕೆ ಸಿಕ್ಕಿದ್ರು ಇವತ್ತು ಹೇಳಬಾರ್ದು ಅಂತಲೇ ಮಾಡಿದ್ದೆ. ನಿನ್ನ ಹತ್ರ ಏನಾರು ಬಂದು ಕೇಳಿದ್ರು ನಮ್ಗೆ ಗೊತ್ತಿಲ್ಲ ಅಂತಾನೆ ಹೇಳು, ನೋಡೋಣ ಯಾವತ್ತು ಹೇಳ್ತಾರೆ ಅಂತ.
ಅಲ್ಲ ಪುಣಾತ್ಮ, ಫಸ್ಟ್ ಎಂತ ಅಂತ ಹೇಳ್ಕೇಳಿ. ಏನಂತ ಹಿಂದೆ ಮುಂದೆ ಒಂದು ಗೊತ್ತಿಲ್ಲ. ನೋಡಿದ್ರೆ ನೀವು ಅನಿಲಿಗೆ ಹೇಳಬೇಡಿ, ಅವ್ರಿಗೆ ಹೇಳಬೇಡ, ಇವ್ರಿಗೆ ಹೇಳಬೇಡ ಅಂತೀರಿ. ಯಾರಿಗೆ ಎಂತ ಆಗಿದೆ?
ಆ ರಘುವೀರಗೌಡನ ಮನೇಲಿ ಒಂದು ಮಗು ಇತ್ತಲ್ಲೇ ಅವಾಗ ರಮ್ಮಿನ ಮದುವೆ ಸೂರ್ನಲ್ಲಿ, ಅದ್ರ ಜೊತೆಗೆ ಇರಕ್ಕೆ ಅಂತೇಳಿ ಯಾರು ಚಿಕ್ಕಪ್ಪನ ಮಗಳು ದೊಡ್ಡಪ್ಪನ ಮಗಳು ಅಂತ ತಂದು ಬಿಟ್ಕೊಂಡಿದ್ರಲ್ಲ, ಹೆಸರು ಅಂತದೋ ಅದಿಯಪ್ಪ ಕಲ್ಲು ಬಿದ್ದಿದ್ದು ಧ್ಯಾನಕ್ಕೂ ಬರಲ್ಲ.
ಹೆಸರು ಎಂಥದಾರು ಹಾಕಿಂಡ್ಲಿ ಪುಣಾತ್ಮ, ಎಂತ ಆಗಿದೆ ಹೇಳಿ, ಅದನ್ನ ಹೇಳ್ಕೇಳಿ ಫಸ್ಟು.
ಆಗದು ಅಂತ ಈಗ ಒಂದು ವರ್ಷದ ಹಿಂದೆ ಏನೋ ವರ್ಷ ತುಂಬೇದ ತುಂಬಲ ಯಾರ ಜೊತೆನೋ ಓಡೋಗಿ ಮದುವೆ ಆಗಿತ್ತಂತೆ. ಇಲ್ಲೇ ನಮ್ಮ ಪೇಟೆಯಲ್ಲೇ ಇರೋದಂತೆ, ನಮ್ಗೆ ಗೊತ್ತೇ ಇಲ್ಲ. ನಂಗೆ ಅಂತ ಗೊತ್ತಾಗೋದು ಇಲ್ಲ ಬಿಡು. ಮನೆಯಲ್ಲಿ ಅಪ್ಪ ಅಮ್ಮ ಬೇಡ ಅಂತ ಹೇಳಿದ್ರಂತೆ, ಹೇಳಿದ ಮಾತು ಕೇಳಿದೆ ಓಡ್ ಬಂದು ಮದುವೆ ಆಗಿತ್ತಂತೆ. ನನಗೆ ಇದ್ರಂತೆ ಗಂಡ ಹೆಂಡತಿ. ಮೊನ್ನೆ ಇಲ್ಲಿಗೆ ಬಂದು ಹೋಗ್ಯದಂತೆ. ಬಂದು ಒಂದು ವಾರ ಇತ್ತ ಏನೋ ಅಂತೆ ರವಿರನ ಮನೆಯಲ್ಲಿ. ಈಗ ಇಲ್ಲ, ಮನೆಯಲ್ಲೂ ಇಲ್ಲ, ಅತ್ಲಾಗ ತವ್ರ ಮನೆಗೂ ಹೋಗ್ಲ, ಗಂಡನ ಮನೆಯಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಏನಾಗಿದೆ ಅಂತಲೇ ಗೊತ್ತಿಲ್ಲ, ನಾಪತ್ತೆ ಆಗಿ ಹೋಗ್ಯದಂತೆ.
ಅತ್ತ ನಿಮ್ಗೆ ಯಾರು ಹೇಳಿದ್ರು ಇದನ್ನ? ಪೊಲೀಸ್ ಗಿಲೀಸಿಗೆಲ್ಲ ಹೇಳಾರಂತ ಏನಂತೆ?
ಇವತ್ತು ಬರ್ತದೆ ನಾಳೆ ಬರ್ತದೆ, ಸುಮ್ಮನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಊರೆಲ್ಲ ಪ್ರಚಾರ ಆಗ್ತದೆ ಅಂತೇಳಿ ಪೊಲೀಸಿಗೆ ಹೇಳೋಕ್ಕೆ ಹೋಗ್ಲ. ನೋಡಿದ್ರೆ ಇಷ್ಟು ದಿವಸಕ್ಕೂ ಬರಲೇ ಇಲ್ಲ. ಇವತ್ತೊಂದಿನ ನೋಡಿ ನಾಳೆ ಕಂಪ್ಲೇಂಟ್ ಕೊಡ್ತೀನಿ ಅಂತಿದ್ನಂತ ಅದ್ರ ಗಂಡ.
ನಿಮ್ಗೆ ಯಾರು ಹೇಳಿದ್ದು ಇದನ್ನೆಲ್ಲ? ರಘುವೀರಣ್ಣ ಸಿಕ್ಕಿದ್ರಾ?
ಹ್ಞೂ, ನೋಡೀಗ ರಘುವೀರ್ ಸಿಗ್ತಾನಂತ. ರಘುವೀರ್ನು ಸಿಕ್ಲ, ಯಾರೂ ಸಿಕ್ಲ. ಅಲ್ಲ, ಒಂದು ಪಕ್ಷ ಅವ್ನು ಸಿಕ್ಕಿದ್ರು ಅವ್ನು ನನ್ನ ಹತ್ರ ಇದನ್ನೆಲ್ಲ ಹೇಳಕ್ ಕೂತಾನ ಈಗ? ಅನಿಲ ಪಾಪಣ್ಣ ಆದ್ರೂ ಹೇಳ್ತಾನೆ, ನನ್ನ ಹತ್ರ ಮಖಕ್ಕೆ ಮಖ ಕೊಟ್ಟು ಮಾತಾಡದೆ ಯಾವ ಕಾಲ ಆಗ್ಯದೆ ಏನ. ಹೊಟ್ಟೆ ಕಿಚ್ಚೇನು ಕಮ್ಮಿ ಇಲ್ಲ, ಮೂರು ಕಂಡ್ಗ ಅದೇ ಅವನಿಗೆ. ಅವನ ಮಗಳ ಜೀವನ ಹಿಂಗಾತಲ್ಲ, ನನ್ನ ಮಗಳನ್ನ ಗನಾಗ ಓದಿಸ್ತಿದ್ದೀನಲ್ಲ, ಎಲ್ಲಿ ನನ್ಕಿಂತ ಮ್ಯಾಲೆ ಹೋತಾರೇನೋ ಅಂತ. ಮ್ಯಾಲೆ ಕಾಣಕ್ಕೆ ಇದ್ದಂಗಿಲ್ಲ, ಒಳಗಿಂದ ಹೋಗ್ಲಿ. ಅವನು ಹೇಳಿದ್ದಲ್ಲ ನನಗೆ, ನಂಗೆ ಹೇಳಿದ್ದು ಶೇಖರಣ್ಣ. ನೀನು ಮತ್ತೆಲ್ಲಾರು ಒಬ್ಬರ ಹತ್ರನೂ ಬಾಯಿ ಬಿಡಂಗಿಲ್ಲ ನೋಡು, ಹೇಳಿನಿ. ನಂಗೆ ಒಂಥರ ಶಾಕ್ ಆದಂಗಾತಲ್ಲ, ಹಂಗಾಗಿ ಬಂದು ಹೇಳ್ದೆ ಅಷ್ಟೇಯ. ಹೇಳಿದ್ದು ಇವರಿಗೆಲ್ಲರಿಗೂ ಗೊತ್ತದೆ, ಗುಟ್ಟು ಮಾಡ್ತಾ ಇದ್ದಾರೆ. ನೋಡೋಣ ಎಷ್ಟು ದಿವ್ಸ ಗುಟ್ಟು ಮಾಡ್ತಾರೆ ಅಂತ.
ನಿಮ್ಗೆ ಎಂತ ಆಗ್ಯದ ನಿಮಗೆ? ಎಲ್ಲ ಹೊತ್ತಲ್ಲೂ ಒಂದೇ ಥರ ಮಾಡ್ತಿರ್ಬಾರ್ದು ಮನುಷ್ಯರಾತ. ಅವ್ರಿಗೆ ಗೊತ್ತದೆಯೋ ಗೊತ್ತಿಲ್ಲ, ಅನಿಲ್ ಹಂಗೆ ಹಿಂಗಿದ್ದಿದ್ದು ಅಂದರೆ ಹೇಳದೇ ಇರ್ತಿರ್ಲ. ಎಂಥರಾಗಲಿ ಅನಿಲಿಗೆ ಒಂದು ಸತಿ ಹೇಳಿ ನೋಡಿ ನೋಡೋಣ. ಅಲ್ಲ, ನಿಮ್ಮ ಶೇಖರನಿಗೆ ಹೆಂಗೆ ಗೊತ್ತಿತ್ತಂತೆ ಇದೆಲ್ಲ? ಊರಲ್ಲಿ ಯಾರಿಗೂ ಗೊತ್ತಾಗದೆ ಅವನಿಗೆ ಗೊತ್ತಾಗಿದ್ದು ಹೆಂಗೆ ಮಾರ್ರ?
ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು ಮಾರತಿ. ಬತ್ತ ಬತ್ತ ಯಾಕೆ ಹಿಂಗಾದೇನ? ನೀನು ಮತ್ತೆ ಹೇಳಕ್ಕೆ ಹೋಗಬೇಡ ಯಾರ ಹತ್ರನೂ. ಅವರಿಗೆ ಕಾರ್ತಿಕ್ ಹೇಳಿದ್ದಂತೆ. ಕಾರ್ತಿಕ್ನ ಫ್ರೆಂಡ್ ಅಂತ ಹುಡುಗ, ಫ್ರೆಂಡ್ ಅಂತ ಏನು ಗೊತ್ತು, ಅವರಿಬ್ಬರು ಫ್ರೆಂಡೇ. ಆ ಹುಡುಗ ನೋಡಿದ್ದೆ ನಾನು. ಇವನು ಕಾರ್ತಿಕನ ಮದುವೆಲಿ ಅವನೇ ಮುಂದಿತ್ತು ಎಲ್ಲ ಇದು ಮಾಡಿದ್ದ. ಅವನಿಗೆ ಫೋನ್ ಮಾಡ್ಕೊಂಡು ಗೊಳೋ ಅಂತ ಅಳ್ತಾನಂತೆ, ಬಾ ಮಾರಯ್ಯ ನಂಗೆ ಹೆದರಿಕತ್ತದೆ ಅಂತ. ಅವ ಬರಂಗಿಲ್ಲ, ಅವನದು ಕೆಲಸ ಹೋಗಿದೆ, ಅವನ ಪರಿಸ್ಥಿತಿನೂ ಭಾಳ ಕಷ್ಟ ಆಗ್ಯದಂತೆ. ಈ ರಘುವೀರ್ ಗೌಡ್ ಮಾಡೋದು ಒಂದೆರಡು ಏನಲ್ಲ, ತಾಯಿ ಬಿಟ್ಟು ಬರಂಗಿಲ್ಲ, ಆ ನಾಡಿಂದ ಈ ನಾಡಿಗೆ ಹೆಂಗೆ ಬರ್ತಾನೆ? ಹಾಗಾಗಿ ಶೇಖರಿಗೆ ಫೋನ್ ಮಾಡಿದ್ನಂತೆ, ಶೇಖರಣ್ಣಗೆ, ಒಂಚೂರು ಹೋಗಿ ಮಾರ, ಅಲ್ಲಿ ಭಾಳ ಹೆದರ್ಕಿಂಡನೆ ಅಂತ. ಹಂಗಾಕೆ ಹೋಗಿ ಗೊತ್ತು.
ಅಲ್ಲ, ಆ ಶೇಖರು ನಿಮ್ಮ ಹತ್ರ ಮಾತಾಡೋಕ್ಕೆ ಶುರು ಮಾಡಿದ್ದು ಯಾವಾಗ? ಯಾರಿಗೂ ಗೊತ್ತಿಲ್ಲದೆ ನಿಮ್ಮ ಹತ್ರ ಏನೋ ಬಂದು ಹೇಳ್ತಾ ಇದ್ದಾನೆ ಅಂದ್ರೆ ನೋಡಿ, ನಿಮ್ಮನ್ನು ಯಾವುದೋ ಹಳ್ಳಕ್ಕೆ ಬೀಳ್ಸೋ ಲೆಕ್ಕಾಚಾರನೇ ಇರಬೇಕು. ನೀವು ನಂಬಕ್ಕೆ ಹೋಗಬೇಡಿ. ಸುಮ್ಮನೆ ಬಂದ್ರ ಇಲ್ಲ ಬೇರೆ ಏನಾದ್ರು ಹೇಳಿ ಬಂದ್ರ ಕಡಿಕೆ.
ನೋಡಲ್ಲಿ, ಮತ್ತೆ ಹಂಗೆ ಮಾತಾಡ್ತೀಯ.
ಶೇಖರಣ್ಣಿಗೆ ಮೊದಲಿನಂಗಿಲ್ಲ, ಭಾಳ ಬದಲಾಗ್ಯಾನೆ ಮನುಷ್ಯ. ಗೊತ್ತಾಗ್ಯದೆ ಹಿಂಗಿದ್ರೆ ಆಗಲ್ಲ ಅಂತ. ಭಾಳ ನಿಬ್ಬುಕ್ ಬಂದಾನಂದ್ರೆ ಭಾಳ ನಿಬ್ಬುಕ್ ಬಂದಾನೆ. ಪ್ಯಾಟಿ ಗೀಟಿಗೆ ಬಂದರು ಮೊದಲಿನಂಗೆ ಕುಡ್ಗಿಡಿಯೋದೆಲ್ಲ ಏನೂ ಇಲ್ಲಪ್ಪ, ಬರೋದೇ ಇಲ್ಲ, ಪ್ಯಾಟಿಗೆ ಬರಲ್ಲ. ಅಲ್ಲಿ ಮಗಿದ್ದಲ್ಲಿ ಈಗ ಬಂದರೆ ಒಂದು ಗಳಿಗೆ ಅಲ್ಲೇ ನಿಂತಾತು, ಮನೆಗೆ ಹೋಗಾತು. ಎಲ್ಲ ಹೇಳ್ತಿದ್ರು, ಇವಕ್ಕೆಲ್ಲ ಹುಡುಗರಿಗೆ ಗೊತ್ತಾಗಲ್ಲ, ಹೆಂಗೆ ಮಾಡ್ತವೆ, ನಾನು ನೋಡಿ ಹಾಗಾಗಿ ಎಲ್ಲ ಇದ್ದಿದ್ದನ್ನೆಲ್ಲ ಕಳ್ಕೊಂಡು ಕೂತೀನಿ ಅಂತ ಸುಖ ಕಷ್ಟ ಎಲ್ಲ ಮಾತಾಡ್ತಾ ಮಾತಾಡ್ತಾ ಇದನ್ನು ಹೇಳಿದ್ದು. ಹೇಳ್ಬೇಡಿ ಯಾರ ಹತ್ರ ಅಂತಲೂ ಹೇಳಿದರು.
ಏನಪ್ಪ, ನಂಗಿದೊಂಥರ ಬಹಳ ವಿಚಿತ್ರ ಕಾಣ್ತದೆ. ಯಾರಿಗೂ ಗೊತ್ತಿಲ್ಲದೆ ಗೊತ್ತಾಗ್ಯದೆ, ಯಾರ ಹತ್ರ ಹೇಳ್ಬಿಡಿ ಅಂತ ನಿಮ್ಮ ಹತ್ರ ಎಂಥಾರಾಗಲಿ ನಾ ಹೇಳೋದಾದ್ರೆ ಅವನಿಲ್ಲ ಒಂದು ಸೊಲ್ಲು ಹೇಳಿ. ನೀವೆಲ್ಲ ಮಾತಾಡ್ಕಿತೀರಲ್ಲ ಹೆಂಗಿದ್ರು, ಒಂದು ಸೊಲ್ಲು ಅನಿಲಿಗೆ ಹೇಳಿ ನೋಡೋಣ. ಅವನಿಗೆ ಗೊತ್ತದೆಯೇ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಗೊತ್ತಾಗಿದ್ರೆ ಅವನು ಹೇಳ್ತಿದ್ದ. ಏನು ಹುಡುಗಾಟಿಕೆನನ್ರಿ, ಒಂದು ಪ್ರಾಯದ ಹುಡುಗಿ 3-4 ದಿನ ಎಲ್ಲದೆ ಅಂತಲೇ ಗೊತ್ತಿಲ್ಲ ಅಂದರೆ ಅದ್ರ ಅಪ್ಪ ಅಮ್ಮ ಮನೆಗೆ ಫೋನ್ ಮಾಡಿ ಕೇಳಿರಂತ ಎಲ್ಲ ಕೇಳಿ ನೋಡಿದ್ರಂತೆ. ಇವನ ಹತ್ರ ಹೆಂಗೂ ಮಾತಾಡಲ್ಲಲ್ಲ, ಬೇರೆ ಯಾರೋ ಜನ ಬಿಟ್ಟು ಹಿಂಗೆ ನೇರ ನೇರ ಹೇಳಂತೆ. ಅಂತೂ ಕಂಡು ಹಿಡ್ಕೊಂಡಾರೆ ಅಲ್ಲಿಗೆ ಹೋಗ್ಲಾ ಅಂತ. ಒಳಗಿಂದೊಳಗೆ ಭಾಳ ಕೆಲಸ ಮಾಡ್ಯಾರೆ ಪಾಪ. ಎಂತ ಮಾಡ್ತಿ, ಆ ಮಗು ಮೊದಲೇ ಒಂಥರ ಅರ್ಬಿರ ಅಂತಿದ್ದಂಗಿತ್ತು, ಎಂತ ಆತ ಏನಪ್ಪ. ಸುಮ್ಮನಿರಿ ಮಾರ್ರ, ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳೇ ಅಲ್ಲನ. ಏನು ಗಂಡ ಹೆಂಡತಿ ಏನಾರು ಜಗಳ ಗಿಗಳ ಮಾಡ್ಕೊಂಡಿದ್ರಂತ?
ಸಣ್ಣ ಕುಂಚು ಜಗಳ ಮಾಡ್ಕೊಂಡಿದ್ರಂತೆ. ಹಂಗೆ ಯಾರ ಮನೇಲಿ ಜಗಳ ಮಾಡ್ಕೊಳಲ್ಲ.
ಅಲ್ಲ ಕಡೆಗೆ ಅವನೇ ಏನಾರು ಮಾಡ್ಗಿಡನ? ಜೊತೆಗೆ ಶೇಖರ್ನು ಸೇರ್ಕೊಂಡ್ರು ಸೇರ್ಕೊಂಡಿರ್ಬೋದು. ಅದಕ್ಕೆ ನಿಮ್ಮ ಕಿವಿ ಮೇಲೆಲ್ಲ ಹಾಕ್ತಾ ಇದಾರೆ ಏನೋ ತಾನು ತಪ್ಸ್ಕಿಬೇಕತ್ತಲ್ಲ ಅಂತ. ಮಾತ್ರ ನನ್ನ ಮಾತು ಸಾಕು ಅಂತಾದರೆ ಇನ್ನು ಆ ಮನುಷ್ಯನ ಹತ್ರ ಮಾತಾಡೋಕ್ಕೂ ಹೋಗಬೇಡಿ, ಏನು ಮಾಡಬೇಡಿ. ಅನಿಲಿಗೆ ಹೇಳಿ ಹಿಂಗಿಂಗೆ ಅಂತ ಫಸ್ಟ್ ಅನಿಲಿಗೆ ಹೇಳಿ ಹೇಳ್ತೀನಿ.
ಅದಕ್ಕೆ ಸಿಟ್ಟು ಬರೋದು ನೋಡು ನನಗೆ. ನಿನ್ನ ಹತ್ರ ಹೇಳಲೇಬಾರ್ದಿತ್ತನಂತ ಕಾಣ್ತದೆ. ಶೇಖರಣ್ಣಿಗೆ ಮೊದಲಿನಂಗಿಲ್ಲ, ಭಾಳ ಬದಲಾಗ್ಯಾನೆ ಮನುಷ್ಯ ಅಂತೀನಿ. ಯಾವಾಗಲೂ ಒಂದೇ ಥರ ನೋಡ್ತಿರ್ಬಾರ್ದು ಒಬ್ಬ ಮನುಷ್ಯನ್, ಗೊತ್ತಾನ? ಅನಿಲಿಗೂ ಹೇಳೋದು ಬೇಡ, ಯಾರಿಗೂ ಹೇಳೋದು ಬೇಡ. ನಾ ಹೇಳಿನ ನೋಡು, ಮತ್ತೆ ನನ್ನ ಮಾತು ಮಿಕ್ಕಿ ನೀನೇನಾದ್ರು ಹೇಳಿದ್ರೆ ಮನೇಲಿ ನಮ್ಗಿಬ್ರಿಗೆ ಗಂಡ ಹೆಂಡತಿಗೆ ಜಗಳ ಬೀಳ್ತದೆ.